ದೀಪಾವಳಿ ಹಬ್ಬಕ್ಕೆ ನಾವು ಕರ್ಜಿಕಾಯಿ ಮಾಡ್ಬೇಕಂತ ರೆಡಿ ಮಾಡ್ಕೊತಾ ಇದ್ದೀವಿ. ಶೇಂಗಾ ಪುಡಿ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಇಲ್ಲಿ ಎಳ್ಳು ಹುರ್ದಿಟ್ಟಿದ್ರಿ, ಇಲ್ಲಿ ಬೆಲ್ಲ ಕುಟ್ತಾ ಇದ್ದಾರೆ, ಅಲ್ಲಿ ಕೊಬ್ಬರಿ ಕೊಬ್ಬರಿ ಅದನ್ನು ಹಾಕ್ಬೇಕಲ್ಲ ಅಂಬಿಕಂಟಿ?
ಕೊಬ್ಬರಿ ಮಿಕ್ಸಿಗೆ ಹಾಕ್ಬೇಕು.
ಕೊಬ್ಬರಿ, ಹಾಂ, ಕೊಬ್ಬರಿ ಮಿಕ್ಸಿಗೆ ಹಾಕಬೇಕು. ಸೊ ಇಷ್ಟು ರೆಡಿ ಮಾಡ್ಕೊಂಡಿದ್ದೀರಿ ನೋಡಿ, ರೆಡಿ ಮಾಡ್ಕೊತಾ ಇದ್ದೀರಿ ಕೂಡ. ಇಲ್ಲಿ ಅನ್ನ ಇದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ರಿ, ನಮ್ಮ ಗ್ಯಾಸ್ ಕಟ್ಟಿ ಚಿಕ್ಕದಾಗಿದೆ. ಬೆಲ್ಲ ಕೊಡ್ತಾಯಿದ್ದಾರೆ ಅಂಬಿಕಾ ಆಂಟಿ. ನಮ್ಮ ಬಾಜು ಮನೆ ಆಂಟಿ ನಮಗೆಲ್ಲ ಹೆಲ್ಪ್ ಮಾಡ್ತಾರೆ ನೋಡ್ರಿ. ಏನಾರ ತಿಳಿಲಿಲ್ಲ ಅಂದ್ರೆ ತಿಳಿಸ್ತಾರೆ. ಕೆಲ ಇಲ್ಲಿ ಯಾರು ಹೇಳ್ಕೊಡೋರು ಯಾರು ಇಲ್ಲರಿ ಕೆಟ್ಟದಾಗಿ. ಮಾಡು ಹೆಲ್ಪ್ ಮಾಡ್ತಾರೆ ಇಲ್ಲಿ ಎಲ್ಲರೂ. ಇವಾಗ ನೋಡಿ ಫ್ರೆಂಡ್, ನಾವು ಕೊಬ್ಬರಿ ಬೆಲ್ಲ ಮತ್ತು ಅಲ್ಲಿ ಬೆಲ್ಲ ಕೊಡ್ತಾಯಿದ್ದೀರಿ, ಮಿಕ್ಸಿಗೆ ಹಾಕ್ತೀರಿ. ಸೊ ಚೆನ್ನಾಗಿರುತ್ತೆ ಕೊಬ್ಬರಿ ಬೆಲ್ಲ, ಅದು ಜಾಜಿಕಾಯಿ, ಏಲಕ್ಕಿ.
ಇಲಾಚಿ, ಜಾಜಿ.
ಇಲಾಚಿ, ಏಲಕ್ಕಿ, ಜಾಜಿಕಾಯಿ ಹಾಕಿದ್ರೆ ತುಂಬ ಟೇಸ್ಟ್ ಆಗುತ್ತೆ. ತುಂಬ ದಿನನೇ ಆಯಿತು ಮಾಡ್ದೇನೆ. ಈಗ ನೋಡ್ರಿ, ನಾವು ಪುಟಾಣಿ ಪುಡಿ, ಶೇಂಗಾ ಪುಡಿ ಮತ್ತು ಬೆಲ್ಲ, ಕೊಬ್ಬರಿ ಪುಡಿ, ಜಾಜಿಕಾಯಿ, ಏಲಕ್ಕಿ ಅಷ್ಟೇ ಅಲ್ಲ?
ಜಾಜಿಕಾಯಿ, ಹ್ಞೂ, ಇಷ್ಟೇ.
ಇವೆಲ್ಲ ಮಿಕ್ಸ್ ಮಾಡಿ ಪುಡಿ ಮಾಡಿ ರೆಡಿ ಮಾಡಿಕೊಂಡಿದ್ರು ನೋಡ್ರಿ. ಇನ್ನು ಕರ್ಜಿಕಾಯಿ ನಾಳೆ ಬೆಳಗ್ಗೆ ರೆಡಿ ಆಗುತ್ತೆ, ನಾಳೆ ಸಾಯಂಕಾಲ ರೆಡಿ ಆಗುತ್ತೆ. ಕರ್ಜಿಕಾಯಿ ಅಂತ ರೆಡಿ ಆಗ್ತಾಯಿದೆ ನೋಡ್ರಿ. ಇಲ್ಲ ಅಕ್ಕರು ಲಟ್ಟಿಸ್ತಾ ಇದ್ದಾರೆ. ಇನ್ನೊಬ್ರು ಅಕ್ಕರು ಬರ್ಬೇಕಾಗಿತ್ತು, ಮಿಸ್ ಆದರು. ಇವಾಗ ನಾವು ಇಬ್ಬರೇ ಮಾಡ್ತಾಯಿದ್ದೀರಿ. ಕರ್ಜಿಕಾಯಿ ರೆಡಿ ಆಗ್ತೈತಿ. ಈಗ ಇಲ್ಲೊಬ್ರು ಬಂದಿದ್ದಾರೆ ತುಂಬಕ್ಕೆ, ಅಲ್ಲೊಬ್ರು ಎರಡು ನೈಟಿ ನೋಡ್ರಿ, ಆದ್ರ ಮುಖ ತೋರ್ಸಲ್ಲ ಅವ್ರಿಗೆ. ಮುಖ ನೋಡಿದ್ರೆ ಅವರೆಲ್ಲ ಯಜಮಾನ್ರು ಬೈತಾರಂತೆ, ಅದಕ್ಕೋಸ್ಕರ ಅಲ್ಲೊಬ್ರು ಕೂತಿದ್ದಾರೆ, ಇಲ್ಲೊಬ್ರು ಕೂತಿದ್ದಾರೆ. ಈ ನೈಟಿ ಅವಳು ನಾನೇ. ರೆಡಿ ಆಗ್ತೈತಿ. ಇಲ್ಲಿ ಎಣ್ಣೆ ಇಟ್ಟಿದ್ದೀನಿ, ಕರಿತಾ ಇದ್ದೀನಿ. ಬನ್ನಿ ನೀವು ನಮ್ಮ ಜೊತೆಗೆ. ಈ ಕಲರ್ ಕರಿಬೇಕು ನೋಡ್ರಿ ಕರ್ಜಿಕಾಯಿ. ಅಂತೂ ನಮ್ಮ ಮನೆಗೆ ನಮ್ಮ ಅಕ್ಕ ಬಂದು ಮಾಡ್ತಾ ಇದ್ದಾರೆ, ಇಬ್ಬರು ಅಕ್ಕದಿರು. ಇಲ್ಲ ಬೇಕಕ್ಕಣ ಅಂದ್ರೆ ಮುಖ ತೋರ್ಸಂಗಿಲ್ವ ಇಲ್ಲ, ಏನು ಮಾಡಬೇಕು? ಒಂದಿಲ್ಲ ಇಲ್ಲ ಒಂದೇ ತೋರಿಸ್ತೀನಿ ಅವ್ರದ್ದು ಮುಖನ, ಮತ್ತೆ ತೋರಿಸ್ತೀನಿ ಅಂದ್ರೆ ಬೇರೆ ತಿಳ್ಕೊ. ದೀಪಾವಳಿ ಹಬ್ಬಕ್ಕೆ ಕರ್ಜಿಕಾಯಿ ರೆಡಿ ಆಯ್ತು ನೋಡ್ರಿ ಫ್ರೆಂಡ್. ಇವಾಗ ನಮ್ಮ ಅಕ್ಕ ಟೇಸ್ಟ್ ಹೇಳ್ತಾರೆ, ತಿಂದ್ಬಿಟ್ಟು. ಅಕ್ಕ ತಗೊಳ್ರಿ, ಸ್ವಲ್ಪ ಮುಂದೆ ಬನ್ನಿರಿ, ತಿನ್ರಿ.
ಸೂಪರ್ ಆಗಿದೆ.
ನೋಡಿ ಫ್ರೆಂಡ್, ನಮ್ಮ ಮನೆಯಲ್ಲಿ ನೆಂಟರು ಅಕ್ಕ ತಂಗಿಯರಿದ್ದರೆ ಈ ಥರ ಕುತ್ಕೊಂಡು ಮಾಡ್ಕೋಬೋದು. ನನಗೆ ಅಕ್ಕ ತಂಗಿಯರು ಇಲ್ಲ, ಆದರೂ ನಮ್ಮ ಅಕ್ಕರು ನನ್ನ ಬಿಡೋದಿಲ್ಲ. ಎಲ್ಲರಿಗೂ ನನ್ನ ಸಪೋರ್ಟ್ ಮಾಡ್ತಾರೆ. ನೋಡ್ರಿ, ಬಜ್ಜಿ ಪೂರಿ ಹಿಂಗಿರ್ಬೇಕು ರೀ ನಮ್ಮ ಫ್ಯಾಮ್ಲಿ ಅಂದ್ರೆ ಹಿಂಗಿರ್ಬೇಕು. ಕೆಲವೊಬ್ರು ಇರ್ತಾರೆ ರೀ.
ನಮ್ಮ ಅಕ್ಕ ಬಜ್ಜಿ ಕಲಿಸ್ತಾರೆ ನೋಡ್ರಿ ಅಲ್ಲ.
ಇದಕ್ಕೆ ಓಕೆ ಫ್ರೆಂಡ್, ಕರ್ಜಿಕಾಯಿ ಅಂತೂ ರೆಡಿ ಆಯ್ತು ನೋಡಿ. ಅವರು ಹೋದ್ರು, ಅಕ್ಕೋರು ಪಾಪ ಮಾಡಿಕೊಟ್ಟೋದ್ರು. ಒಂದೇ ಸಾರಿ ಹೇಳಿದೆ ನಾನು ಕರ್ಜಿಕಾಯಿ ಮಾಡ್ಬೇಕಂತ. ನಾನು ಹೇಳಿದ ತಕ್ಷಣ ಬಂದು ಪಾಪ ಮಾಡಿಕೊಟ್ಟೋದ್ರು. ಆಂಟಿ, ಅಂಬಿಕಾ ಆಂಟಿ ಅಂದಿದ್ರು, ಅವರು ಕಳಿಸ್ಕೊಟ್ಟಿದ್ದಾರೆ ಇದು ಒಳಗಡೆ ಹೋಗಿ. ಮತ್ತು ಇಬ್ಬರು ಅಕ್ಕಂದಿರು ಬಂದು ಮಾಡಿಕೊಟ್ಟಿದ್ದಾರೆ ನೋಡಿರಿ. ನನಗೆ ಒಂದು ಕೆಲಸಕ್ಕೂ ಹಚ್ಚಿಲ್ಲ ಅವರು. ನೋಡಿರಿ, ಯಾರೋ ಏನೋ ರಕ್ತ ಸಂಬಂಧ ಇಲ್ಲಾರ್ದವ್ರು ಬಂದು ನನಗೆ ಹೆಲ್ಪ್ ಮಾಡ್ತಾರೆ. ನಾನು ನಮ್ಮ ಮನೆಯವ್ರ ಹತ್ರನೂ ಹೇಳಿದೆ ಕರ್ಜಿಕಾಯಿ ಮಾಡೋಣ ಅಂತ. ಅದಕ್ಕೆ ಅವ್ರಿಗೂ ಪಾಪ ಟೈಮ್ ಸಿಗಲಿಲ್ಲ, ಅದಕ್ಕೆ ಹೋಗ್ಲಿ ಬಿಡಂತ ನಾವೇ ಮಾಡ್ಕೊಂಡ್ರಿ ನೋಡಿ.
ಓಕೆ ಫ್ರೆಂಡ್, ಈ ಕಡೆಗೆ ಪಾತ್ರೆ ಇದ್ದಾವೆ ಇನ್ನು. ಈ ಕಡೆ ಟೀ ಇಟ್ಟಿದ್ದೀನಿ, ಸ್ವಲ್ಪ ಅದು ಇದು ತಿಂದ್ರಲ್ಲ, ಸ್ವಲ್ಪ ಟೀ ಕುಡಿದು ಪಾತ್ರೆ ಎಲ್ಲ ತೊಳೆದು ಬಿಡೋಣ ಅಂತ. ಓಕೆ ಫ್ರೆಂಡ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾವುದೇ ಒಂದು ಕಾರಣಕ್ಕೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ದೀಪಾವಳಿ ಹಬ್ಬಕ್ಕೆ ಕರ್ಜಿಕಾಯಿ ರೆಡಿ. ನಾನೇನು ಜಾಸ್ತಿ ಮಾಡಲ್ಲ ಫ್ರೆಂಡ್, ಯಾಕಂದರೆ ಇವಾಗ ನಮ್ಮ ಮನೆಯವ್ರಿಗೆ ಯಾರು ಮಾಡಿಕೊಡ್ಬೇಕು? ನಾನು ಮಾಡಿದರೆ ತಾನೇ ತಿನ್ನೋದವರು. ಪಾಪ ಅವ್ರಿಗೆ ನಮ್ಮ ಅದಕ್ಕೆ ಪಾಪ ಕರ್ಜಿಕಾಯಿ ಚಕ್ಲಿ ಅದೆಲ್ಲ ಎತ್ಕೊಂಡು ಹೋಗ್ಬೇಕಂತ ಅಂದ್ಕೊಂಡಿದ್ರಿ, ಬಟ್ ಯಾವುದೋ ಒಂದು ಕಾರಣಕ್ಕೆ ಎತ್ಕೊಂಡು ಹೋಗೋಕ್ಕಾಗಲಿಲ್ಲ. ಸೊ ಸಾರಿ, ಅವ್ರಿಗೆ ಸಾರಿ ಕೇಳ್ತೀನಿ. ಪಾಪ ಅವರು 5 ತಿಂಗಳು ಪ್ರೆಗ್ನೆಂಟ್ ಇದ್ದಾರೆ. ಅವರಿಗೆ ನಾನು ತೊಗೊಂಡು ಹೋಗ್ಬೇಕಾದ್ರೆ ಆಸೆ ಬಹಳ ಇತ್ತು. ಏನು ಮಾಡೋದು, ನಾನು ಒಬ್ಬಳೇ ಇರೋದ್ರಿಂದ ಏನೂ ಮಾಡೋಕ್ಕಾಗಲಿಲ್ಲ. ಆಮೇಲೆ ಯಾರು ಹೆಲ್ಪ್ ಮಾಡೋಕ್ಕೆ ಅವಾಗ ಅಕ್ಕೋರು ಇರಲಿಲ್ಲ, ಅವರೆಲ್ಲ ಊರಿಗೆ ಹೋಗಿದ್ರು. ಸೊ ನೋಡೋಣ ಮುಂದೆ ಏನಾದರೂ 9 ತಿಂಗಳಲ್ಲಿ ಏನಾದರೂ ಕೈಲಾದರೆ ಹೋಗಿ ಒಂದು ದಿವಸ ಕೊಟ್ಟು ಬರೋಣ ಅಂದ್ಕೊಂಡಿದ್ದೀನಿ.